ನಮಸ್ತೆ ಫ್ರೆಂಡ್ಸ್, ಹದಿನೈದನೇ ತಾರೀಕು ಆರನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು K G P F trust ಹಾಗೂ pigeon pulse ಇವರ ಅಸೋಸಿಯೇಷನ್ನಲ್ಲಿರುವ ದಾವಡಿದಾರರುಗಳು ಹಕ್ಕಿ ಬಿಟ್ಟಿದ್ದರು. ಯಾವ್ಯಾವ ದಾವಡಿಗಳು ಎಷ್ಟೆಷ್ಟು ಬಿಟ್ಟಿದೆ ನೋಡ್ಕೊಂಬರೋಣ ಬನ್ನಿ. ವಿ ಎಸ್ ಚಾಮಣ್ಣ ದಾವಡಿ, ಕದ್ರನಹಳ್ಳಿ, Deepu and friends sir, ಏಳು ಗಂಟೆ ಹತ್ತೊಂಬತ್ತು ನಿಮಿಷ. ಜಿ ಕೆ ದಾವಡಿ, ತಾವರೆಕೆರೆ, ಮಾಗಡಿ ರಸ್ತೆ, ಏಳು ಗಂಟೆ ಹದಿನೈದು ನಿಮಿಷ. ಗೌಡ್ರು ದಾವಡಿ, ಹೆಗ್ನಳ್ಳಿ, ಐದು ಗಂಟೆ ನಲ್ವತ್ತು ನಿಮಿಷ. ವಸಂತಪುರ ಟೂರ್ನಮೆಂಟು ಯೋಗಿಯವರು, ಬೆಳ್ಳಿ ದಾವಡಿ, ಸೊನ್ನೆನಹಳ್ಳಿ, ಇವರು ಆರು ಗಂಟೆ ಮೂವತ್ತೊಂದು ನಿಮಿಷ ಅಕ್ಕಿ ಬಿಟ್ಟಿದ್ದಾರೆ ಸರ್. ಕೆ ಸಿ ಆರ್ ದಾವಡಿ ಆರು ಗಂಟೆ ಇಪ್ಪತ್ತೇಳು ನಿಮಿಷ, ಕಾರ್ತಿಕ್ ರೆಡ್ಡಿ ಆ್ಯಂಡ್ ಫ್ರೆಂಡ್ಸ್. ಹೊಸಬೆಳಕು ಮಧು ಅಣ್ಣವ್ರದ್ದು ಶ್ರೀ ಮಹಾಬಲೇಶ್ವರ ದಾವಡಿ ಆರು ಗಂಟೆ ನಲವತ್ತೆಂಟು ನಿಮಿಷ ಸರ್. ಶ್ರೀ ಕಬ್ಬಾಳಮ್ಮ ದಾವಡಿ, ಜೆ ಸಿ ನಗರ, ಐದು ಗಂಟೆ ನಲವತ್ತು ನಿಮಿಷ. ಎಸ್ ಬಿ ಎಸ್ ದಾವಡಿ, ಹೆಣ್ಣೂರು, ಆರು ಗಂಟೆ ಇಪ್ಪತ್ತು ನಿಮಿಷ. ಸರ್, ಇದು ಸಿಂಗಲ್ ಮ್ಯಾನ್ ಆರ್ಮಿ ದಾವಡಿ. ಇದು ಕತ್ಲೆಯಾಗಿ ಟೈಮ್ ಔಟ್ ಆಗಿದ್ದು ವಿಡಿಯೋ ಸರ್, ನೋಡಿ.
ವಿಷ್ಣುವರ್ಧನ ಟೂರ್ನಮೆಂಟ್ಗೆ ಮತ್ತೆ ನಮ್ಮ ನುಡಿ ಟೂರ್ನಮೆಂಟ್ಗೆ ಇವತ್ತು ಬೆಳಗಿನ ಜಾವ ಆರು ಆರು ಅಕ್ಕಿ ಬಿಟ್ಟಿದ್ವಿ. ಹದಿಮೂರು ಅವರ್ ಹದಿಮೂರು ನಿಮಿಷಕ್ಕೆ ಅಕ್ಕಿ ಟೈಮ್ ಔಟ್ ಆಗಿ ಹೋಗಿದೆ. ಇದೇ ಅಕ್ಕಿನ ಮತ್ತೆ ಈ ಚಾನ್ಸ್ ಅಲ್ಲಿ ನಾವು ಐದು ಮುಕ್ಕಾಲ್ಗೆ ಅಕ್ಕಿ ಬಿಡ್ತೀವಿ. ಯಾವತ್ತು ಬಿಡ್ತೀವಿ ಅಂತ ನಾವು ತಿಳಿಸ್ತೀವಿ ನಿಮ್ಗೆ. Thank you.
Congratulation, ಎಲ್ಲರಿಗೂ ಒಳ್ಳೇದಾಗಲಿ ಟೀಮ್ಗೆ, ಸಿಂಗಲ್ ಮ್ಯಾನ್ ಆರ್ಮಿ ಟೀಮ್ಗೆ.
Draw Waseem and friends R H brothers Channarayapatna. ಇದು ಟೋಟಲ್ ಇವತ್ತು ಎಂಟು ಸೀಲಿಗೆ ಈ Bird ಆಡಿರುತ್ತೆ. ತುಂಬಾ ಚೆನ್ನಾಗಿ ಬೆಳಿಗ್ಗೆಯಿಂದ ಸಂಜೆವರೆಗ ವೆದರು ಅಷ್ಟೇ ಒಂದ್ ಸ್ವಲ್ಪ ಟಫ್ ಇರುತ್ತೆ. ಮಳೆ ತುಂಬಾ ಜೋರ ಬರುತ್ತೆ. ಆ ಮಳೆಗೆ ಕಂದದಲ್ಲಿ ತುಂಬಾ ಚೆನ್ನಾಗಿ ಅಕ್ಕಿ ಆಡ್ಕೊಂಡಿರುತ್ತೆ. ಇದು ಟೋಟಲ್ ಏಳು ಗಂಟೆ ಒಂಬತ್ತು ನಿಮಿಷ, ಬೆಳಿಗ್ಗೆ ಏಳು ಗಂಟೆ ಒಂಬತ್ತು ನಿಮಿಷಕ್ಕೆ ಅಕ್ಕಿ ದಸ್ತಾ ಮಾಡಿರ್ತಾರೆ. ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಅಕ್ಕಿ ಫಿನಿಶ್ ಮಾಡಿರುತ್ತೆ. ಇದು ರಿಯಲ್ ಶೋಕ್ತ ಟೂರ್ನಿಮೆಂಟ್ ಮತ್ತೆ ಸ್ಟೇಟ್ ಲೆವೆಲ್ ಯೂಟ್ಯೂಬ್ ಚಾಂಪಿಯನ್ ಕಪ್ಪಿಗೂ ಸಹ ಇದು ಗೆಲುವಾಗಿರುತ್ತೆ. ಹಾಗೂ ಟಿಪ್ಪು ಗ್ರೂಪ್ ಆಡಿರುತ್ತೆ. ಮತ್ತೆ ಕೆ ಆರ್ ನಗರ ರಾಯಲ್ ಟೋಟಲ್ ಎಂಟು ಸೀಲಿಗೆ ಅಕ್ಕಿ ಆಡಿರುತ್ತೆ. ಇವತ್ತು ಇವರೆಲ್ಲರಿಗೂ ಚನ್ನರಾಯಪಟ್ಟಣ ನಮ್ಮ ಒಂದು ಟೀಮ್ ಏನ್ ಟೀಮ್ ಇದೆ, ಈ ಟೀಮ್ ಅಲ್ಲಿ ಅಷ್ಟೇ ಒಗ್ಗಟ್ಟಾಗಿ ಇವತ್ತು ಸಖತ್ ಶ್ರಮ ಪಟ್ಟಿದ್ದಾರೆ. ಈ ಶ್ರಮ ಪಟ್ಟಿದ್ದಕ್ಕೆ ಟೀಮಿಗೆಲ್ಲ ಸೇರ್ಬೇಕು. ಆಲ್ the best ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇದೇ ತರನೇ ಅವರು ಕೊನೆ ಬರ್ಸ್ಗಳನ್ನ ಇದೇ ತರನೇ ಇದೇನ್ ಶ್ರಮ ಇದೆ ಅದೇ ಶ್ರಮ ಈಗ ಆಗ್ತೆ, ಶ್ರಮ ನಾನು ಆಗ್ತೆ ಇವತ್ತು ಆಡ್ಬಿಡ್ತು, ಏ ಬಿಡೋ ಆಡುತ್ತೆ ಅಂದ್ರೆ ಸುಳ್ಳು. ಇವತ್ತೇನ್ ಆಡುತ್ತೆ, ಇದಕ್ಕೇನ್ ಶ್ರಮ ಪ್ರತಿಫಲ ಹಾಕಿದ್ದಾರೆ ಅದೇ ಪ್ರತಿಫಲ ಇನ್ನೊಂದ್ ಬರ್ಡಿಗೆ ಹಾಕಿದ್ರೆ ಅವ್ರ ಜಯ ಅವ್ರದೇ ಆಗುತ್ತೆ. ರಾಯಲ್ ಎನಿಫೀಲ್ಡ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾರು ಯಾರು ಸಮ ಆಗುತ್ತೆ, ರಾಯಲ್ ಎನ್ಫೀಲ್ಡ್ ಅವ್ರದ್ದಾಗುತ್ತೆ. ಯೂಟ್ಯೂಬ್ ಕಪ್ಪು ನಾನು ಇವರಿಗೆ ಜಯ ಆಗ್ಲಿ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ. ಇವ್ರ ಶ್ರಮಕ್ಕೆ ದೇವ್ರ ಪ್ರತಿಫಲ ಕೊಟ್ಟೆ ಕೊಟ್ಟವನೆ. ಆಲ್ the best ಅಂತ ನಾವು ತಿಳ್ಸಕ್ಕೆ ಇಷ್ಟಪಡ್ತೀವಿ ಸರ್. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಮತ್ತಿನ್ನೊಂದು ಏನೋ ಹೇಳ್ಬೇಕು ಅಂದ್ರೆ, ಅಕ್ಕಿ ಬೆಳಗ್ಗೆ ಏಳುಗ ಬುಟ್ಟ ದಸ್ತಾ ಮಾಡ್ದಾಗಿಂದನು ಮಳೆಯಲ್ಲೇ ಅಕ್ಕಿ ಆಡ್ತು.
ಮಾತಾಡಿ.
ಅದು ಈಗ ಕೂರೋ ಟೈಮ್ ಅಕ್ಕಿನೂ ಅಲ್ಲ ಅದು. ಇನ್ನು ಬರೀ ಹತ್ತು ನಿಮಿಷ ಗ್ಯಾಪ್ ಅಲ್ಲಿ ಅಕ್ಕಿ ಕೂತಿರೋದು. ಜೋರ್ ಮಳೆ ಬಂದು ಅಕ್ಕಿ ಕೂತಿರೋದು ಅಷ್ಟೇ.
ಹ್ಮ್ ಹಾ.
ಅಕ್ಕಿ ಇಲ್ಲ ಅಂದ್ರೆ ಇನ್ನೂ ಲಾಂಗ್ ಟೈಮ್ ಮಾಡೋ ಅಂತ Bird ಇದು. ಇನ್ನೂ ಅಂತ ಕೆಪಾಸಿಟಿ ಇದೆ ಅಕ್ಕಿಲಿ ಮಾತ್ರ. ಗು- ಏನು ಅಂದ್ರೆ ಒಳ್ಳೆ ಬುದ್ಧಿ ಅಂದ್ರೆ ಮನೆ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ. ಏನು ಐದು ನಿಮಿಷಕ್ಕೆ ಕತ್ತೆ ಸಾಕು, ಮನೆ ಮೇಲೆ ಆರೋದು ಅಕ್ಕಿ. ಎಲ್ಲಾರ ಟೈಮ್ ಇಡ್ಸೋದೇ ಆಗ್ಲಿ, ಮತ್ತೊಂದಾಗ್ಲಿ, ಬೇರೆ ಅಕ್ಕಿ ಬಂದು ಜೊತೆ ಸೇರೋದಾಗ್ಲಿ, ಆತರ ಯಾವುದೇ ರೀತಿ ತಪ್ಪು ಮಾಡ್ಲಿಲ್ಲ ಅಕ್ಕಿ. ಬೇರೆಯವ್ರು ಯಾರು ಇಲ್ಲಿ ಚಂದ್ರಾಪಟ್ಟಣ ಸುತ್ತಮುತ್ತ ಇರೋರೆಲ್ಲ ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿ ಇವರಿಗೆ ಇನ್ನು ಮುಂದೆ ಒಳ್ಳೆ ರೀತಿ ಸಹಕಾರ ಕೊಡ್ಲಿ ಅಂತ ನಮ್ಮಲ್ಲೇ ವಿನಂತಿಸ್ಕೊಳ್ತೀವಿ ಸರ್.
ನಮ್ಮ ಅಕ್ಕಿ ಇವತ್ತು ಚೆನ್ನಾಗಿ ಆಡ್ಕೊಟ್ಟಿದೆ. ಎಲ್ಲ ನಮ್ಮ ಚಂದ್ರಾಪಟ್ಟಣ ಶೋಕ್ದಾರು ಎಲ್ಲಾರು, ನಮ್ಮ ಫ್ರೆಂಡ್ಸ್, ನಮ್ಮ ಟೀಮು, ನಮ್ಮ ಬಂದಿರೋ ರೆಫ್ರಿ ಎಲ್ಲಾ ಸಪೋರ್ಟ್ ಇಂದ ನಮ್ಮ ಅಕ್ಕಿ ಇವತ್ತು ನಮಗೆ ಲಾಂಗ್ ಲಾಂಗ್ ಟೈಮ್ ಆಡ್ಕೊಟ್ಟಿದೆ. ವೆದರ್ ಇವತ್ತು ಚೆನ್ನಾಗಿ ನಮಗೆ ಸಾಥ್ ಕೊಟ್ಟಿದೆ, ಅಕ್ಕಿನೂ ನಮಗೆ ಸಾಥ್ ಕೊಟ್ಟಿದೆ. ಎಲ್ಲರಿಗೂ ನಮ್ಮ ಕಡೆಯಿಂದ thanks ಹೇಳ್ತೀವಿ. ಇದು ಅಕ್ಕಿ ಆಗ ಕಾರಣ ನಮ್ಮ ನಂಜನಗೂಡು ತೌಸಿಫ್ ಬೈ ಅವ್ರ ಕಡೆಯಿಂದಾನೇ ನಮಗೆ ಇದು ಅಕ್ಕಿ ಈ ತರ ಶಕ್ತಿಯಾಗಿ ಬಲವಂತಾಗಿ ಆಡಕ್ಕೆ ಕಾರಣ. ಅವ್ರಿಗೂ ನಾವು thanks ಹೇಳ್ತೀವಿ.
ಕನಕಪುರ ಸಿಂಗಲ್ ಸ್ಪೆಷಲ್ಗೆ ಶ್ರೀ ವಿನಾಯಕ ದಾವಡಿ ಪುಟ್ಟ ಆರ್ವಳ್ಳಿ ಇವರು ಏಳು ಗಂಟೆ ಹತ್ತು ನಿಮಿಷ ಅಕ್ಕಿ ಬಿಟ್ಟಿದ್ರು ಸರ್.
ಓನರ್ ಅಕ್ಕಿ ಫಿನಿಶ್ ಆಯಿತು, ಫಿನಿಶ್ ಆಯಿತು. ಹ್ಞೂ, ಹಾಕಿ ಸರ್ ಕಲರ್.
ಬಿಳಿ ಕಣ್ಣು ಮೊದಲನೇ ಸೀಲ್ಗೆ ಆಡಿರೋದು ಇದು. ಫಸ್ಟ್ ರೌಂಡ್ಗೆ ಮೂರ್ಕಳ್ಳಿ ಪಟ್ಟ.
ಹಾಕಿ, ಕಲರ್ ಹಾಕಿ.
ಹೇಗೆ ಕ್ಲೀನಾಗಿ ತೆಗಿ.
ಹ್ಞೂ.
ಆಡಿದ ಅಕ್ಕಿಗೆ ಕಲರ್ ಹಾಕ್ತಾ ಇದೀವಿ ಸರ್.
ಶ್ರೀ ವಿನಾಯಕ ದಾವಡಿ ಭುವನ್ ಅವರು ಇವರು ಎರಡು ಗಂಟೆ ಇಪ್ಪತ್ತೈದು ನಿಮಿಷ ಅಕ್ಕಿ ಬಿಟ್ಟಿದ್ರು ಸರ್. ಕನಕಪುರ ಸಿಂಗಲ್ ಸ್ಪೆಷಲ್ಗೆ ರಾಮನಗರ ಫಸ್ಟ್ ಕಲರ್ಗೆ.